ಸೌಜನ್ಯಾಳ ಪ್ರಕರಣ ಪದ್ಮಲತಾಳ್ ಪ್ರಕರಣ ಮತ್ತು ಇನ್ನಿತರು ನಾಲ್ಕು ನೂರಕ್ಕಿಂತ ಹೆಚ್ಚು ಕೊಲೆ ಆಗಿರ್ತಕ್ಕಂಥವುಗಳಿಗೆ ಒಂದು ತಾರ್ಕಿಕ ಅಂತ್ಯವನ್ನು ಹೇಳಲೇಬೇಕಾಗ್ತದೆ ಒಂದಿನ ಸಾಯದೇದ ಒಂದಿನ ಸಾಯದ ಆವ ವಿದ್ಯೆ ಕಲಿತಡೇನು ಸಾವವಿದ್ಯ ಬೆನ್ನ ಬಿಡದೋ ಅಸನ ತೊರೆದಡೇನು ವ್ಯಸನ ಬಿಟ್ಟಡೇನು ಉಸಿರ ಹಿಡಿದಡೇನು ನೆಲ ತಳವಾರನಾದ್ರೆ ಕಳ್ಳನೆಲ್ಲಿಗೆ ಹೋಗುವನು ಕೂಡ ಚನ್ನ ಮಲ್ಲಿಕಾರ್ಜುನ ಮಾದೇವ್ ಹೇಳ್ತಾಳೆ ಒಂದಿನ ಸಾಯದಿದೆ ಎಲ್ಲರೂ ಆವ ಭಯವನ್ನೇನವಾಗ ಮರಣವೇ ಮಹಾನವಮಿ ಆದವಾಗ ಕುಟ್ಟುದು ಜೀವ ಭಾವದ ಭ್ರಮೆ ಸಾವೇ ಸಾವೇ ನವಗ ನೋವೇ ನೋವೇ ನವಗ ಇದ್ದುದು ಹೋಗತಾದ ಅದು ಹ್ಯಾಂಗ ಇಲ್ಲದ್ದು ಆಗತಾದ ಅದು ಹ್ಯಾಂಗ ಇದ್ದದ್ದು ಹೋಗದು ಇಲ್ಲದ್ದು ಆಗದು ಅಲ್ಲ ಅಲ್ಲ ಅಂದ ಅರಿತವಾಗ ಇದು ಕಡ್ಕೊಳ್ಳ ಮಡಿ ತತ್ವ ಪದ ಹಿಂಗಾಗಿ ಬಹಳ ಮಾತನಾಡುವ ಅವಶ್ಯಕತೆ ಇಲ್ಲ ನಮ್ಮ ಹೋರಾಟ दिन बंद मुगित जब तक ज्ञान में सास है जब तक ज्ञान में सास है जब तक लाल झंडा आबाद है तब तक ये संघर्ष जारी रहेगा ये संघर्ष जारी रहेगा अरे सामने वालों, थान आप हम मरने के लिए डरते नहीं है आप जीने के लिए डर रही है ಅಮ್ಮ ಮರನೆ ಕೇಳಿ ಡರ್ತೇನೇ ಆ ಭಿನ್ನೆ ಕೇಳಿ ಎಡರ್ ನಾವು ಸಾಯ್ಲಿಕ್ಕೆ ಅನ್ಸಲ್ಲ ನೀವು ಬದುಕಲಿಕ್ಕೆ ಯಾಕೆ ಅನ್ಸಲ್ ಕತ್ತಿರುವ ನನ್ನ ಮಕ್ಕಳೇ ಹೇಳ್ರಿ ಎದ್ದೇಳ್ರಿ ಇದಕ್ಕೊಂದು ತಾರ್ಕಿಕ ಅಂತ ಬರ ವೀರವೇಷದ ಭಾಷಣಕ್ಕಾಗಿ ಬಂದವರಲ್ಲ ನಾವು ತಿಳ್ಕೊಳ್ರಿ ನೀವು ಭಾಷಣ ಮಾಡುವುದು ನಮ್ಮ ಪ್ರವೃತ್ತಿ ಅಲ್ಲ ಹೋರಾಟ ಸಂಘರ್ಷ ಇವು ನಮ್ಮ ಉಸಿರು ಆ ಕಾರಣಕ್ಕಾಗಿ ಎಲ್ಲಿವರೆಗೆ ಸೌಜನ್ಯಗಳನ್ನು ಎಸ್ ಐ ಟಿಗೆ ಒಪ್ಪಿಸೋದಿಲ್ವೋ ಅಲ್ಲಿ ತನಕ ನಮ್ಮ ಹೋರಾಟ ಜಾಳಿ ಇರ್ತದೆ ದಯವಿಟ್ಟು ಮಾನ್ಯ ಕರ್ನಾಟಕದಲ್ಲಿ ಜನ ಎದ್ದು ನಿಮ್ಗೆ ಓಟ್ ಹಾಕಿದ್ದಾರೆ ನೀವು ಓಟ್ ಪಡೆದಿಲ್ಲ ಜನ ಓಟ್ ಹಾಕಿದ್ದಾರೆ ನೆನ್ಪಿಟ್ಕೊಳ್ಳಿ ನೆನ್ಪಿಟ್ಕೊಳ್ಳಿ ಈಗಿನ ಸರ್ಕಾರ ನೆನ್ಪಿಟ್ಕೊಳ್ಳಿ ಜನ ಇಷ್ಟಪಟ್ಟು ಓಟ್ ಹಾಕ್ಯಾರ ಅವರು ಸಾಕಾಗಿದ್ರು ಅವ್ರು ತ್ರಾಸು ಮಾಡ್ಲಿಕ್ಕೆ ಅವ್ರು ಭಾಳ ಕಿರಿಕಿರಿ ಕೊಡ್ಲಿಕ್ಕೆ ಜನ ಹುಡುಕಿ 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 ಬಂದು ಓಟ್ ಹಾಕ್ಯಾರ ಹೀಗಾಗಿ ದಯವಿಟ್ಟು ಈಗಿರುವಂಥ ಪ್ರಜ್ಞಾವಂತ ಸರ್ಕಾರ ಈ ವಿಷಯದಲ್ಲಿ ದೊಡ್ಡವರು ಬಲಾಢ್ಯರು ಅನ್ನುವ ಕಾರಣಕ್ಕಾಗಿ ಜಾತಿ ಧರ್ಮ ಅನ್ನುವ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ಕೂಡ ಸೌಜನ್ಯಳಿಗೆ ಅನ್ಯಾಯ ಮಾಡಕೂಡ್ದು ಅನ್ಯಾಯ ಮಾಡಲಿಕ್ಕೆ ನಾವು ಬಿಡಲ್ಲ ಯಾಕೆ ಬಿಡಲ್ಲ ಬೆಕ್ಕ ಏನು ಮಾಡಿರ್ತದೆ ಗೊತ್ತಾ ತಿನ್ನತನ ತಿಂದು ಎಲ್ಲ ಅದು ಬೆಳೆ ಕಣ್ಣು ಮುಚ್ಚಿದಂಗೆ ಹಿಂಗೆ ಕೂತಿರ್ತದೆ ಮಂದಿ ತಿಳ್ಕೊಂಡ್ರೆ ಬೆಕ್ಕಿಗೆ ನಿದ್ದೆ ಹತ್ತಿದಂಥ ಬೆಕ್ಕ ನಿದ್ದೆ ಮಾಡಲ್ಲ ಸ್ವಲ್ಪ ಸಮಯ ಸಿಕ್ಕರೆ ಚಂಗ್ ಅಂತ ಹಾರತದೆ ತಿಳ್ಕೊರಿ ಹಂಗೆ ನಾವು ಸುಮ್ ಕೂತೇವಂದ್ರೆ ಸುಮ್ ಕೂಡಲ್ಲ ನಮ್ಮ ಕೆಲಸ ಜಾರಿ ಇರ್ತದ ದಯವಿಟ್ಟು ಸೌಜನ್ಯಳೆಗೆ ಮತ್ತು ನಡೆದಿರುವಂಥ ಅಸಹಜ ಸಾವುಗಳಿಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಆಗಬೇಕು ಅಲ್ಲಿ ತನಕ ನೀವಂತೂ ನಮ್ಮ ಜೊತೆಗಿರ್ತಿರಿಲ್ಲ ನೀವೆಲ್ಲ ನಮ್ಮ ಜೊತೆಗಿರ್ತಿರಿಲ್ಲ ಇರ್ತಿರಿಲ್ಲ ನೀವೆಲ್ಲ ನಮ್ಮ ಜೊತೆಗೆ ಗೋಲಿ ಹೊಂಟಂದ್ರ ಎದರಿದ್ದೆವು ನಾವು ಹಂ ಭಗತ್ ಸಿಂಗ್ ಕೆ ಸಂತಾನ ಹೇ ಮಂಜಲ್ ನಾವು ಯಾರಿಗೆ ಅದಕ್ಕೆ ಯಾವುದಾದ್ರೆ ಹೋರಾಟದೊಳಗೆ ನಾವು ಬಂದೆವು ಅಂದ್ರೆ ನಾವು ಷಡ್ಯಂತ್ರ ಮಾಡ್ತೇವೆ ಅಂತ ಹೇಳ್ತೀರಲ್ಲ ನೀವು ಏನು ಬೇಕಾದ ಹೇಳ್ರಿ ಭಟ್ರು ಹೇಳ್ದಾರ ಸಾಬೀತು ಮಾಡ್ರಿ ನೀವು ಹೇಳಿದ್ದೆಲ್ಲ ಪ್ರಶ್ನೆ ಈಗ ನಾವು ಯಾರಿದ್ದೇವೆ ಏನಿದ್ದೇವೆ ಅನ್ನೋದಿಲ್ಲ ನಮ್ಗೆ ಓಸು ಮಂದಿಗೆ ನೀವು ಅಂದ್ರೆ ಸೂಲಿಗೇರಿಸ್ರಿ ನಮ್ದು ಏನು ತೊಂದರೆ ಇಲ್ಲ ಸಾವು ಎಲ್ಲರೂ ಬೆನ್ನಿ ಕಟ್ಕೊಂಡು ಬಂದ್ರೆ ನಾವು ಕಣ್ಣಿ ಇಟ್ಕೊಂಡು ಹೊಂಟೀವಿ ದಿನಾ ಮುಂಜಾನೆ ಅದು ಹಲೋ ಹೇಳ್ತೇವೆ ಯಾರಿಗಿ ಸಾವೀಗಿ ರಾತ್ರಿ ಥ್ಯಾಂಕ್ಸ್ ನಂದು ನಿಂದು ಮತ್ತೆ ಭೇಟಿ ಆಯಿತು ಅಂತ ಜೀವ ಕೇಳ್ತೇವೆ ನಾವು ಗೊತ್ತಾಯ್ತು ಅರ್ಥ ಆಯ್ತು ಹೀಗಾಗಿ ಇವತ್ತು ಒಂದು ವೇಳೆ ಸೌಜನ್ಯಳ ಕೇಸನ್ನು ನೀವು ಎಸ್ ಐ ಟಿಗೆ ಒಪ್ಪಿಸಿ ಅದಕ್ಕೊಂದು ತಾರ್ಕಿಕ ಅಂತ್ಯವನ್ನು ನೀವು ಕೊಡಲಿಲ್ಲ ಅಂದರೆ ನನ್ನಂಥ ಊರುಗಳಲ್ಲಿ ಆಗಿರ್ತಕ್ಕಂಥ ರೇಪ್ಗಳು ಕೂಡ ಮುಚ್ಚಿ ಹೋಗ್ತವೆ ಅಥವಾ ತನಿಖೆ ದಿಕ್ಕು ತಪ್ತದೆ ಅಪರಾಧಿಗಳು ಬಿಡುಗಡೆ ಆಗ್ತಾರೆ ಬಿಲ್ಕೀಸ್ ಬಾನುವಿನ ಪ್ರಕರಣದೊಳಗೆ ಅಪರಾಧಿಗಳಂತ ಸಾಬೀತಾಗಿ ಜೀವಾವಧಿ ಶಿಕ್ಷೆ ಕೊಟ್ಟು ಅಲ್ಲಿ ಒಬ್ಬ ಸಂಸದ ಹೇಳ್ತಾನೆ ಸನ್ನಡತೆ ಅಂತ ಹೇಳಿ ರೇಪಿಸ್ಟ್ರಿಗೆ ಬಿಡುಗಡೆ ಆಗ್ತಾರೆ ಆಮೇಲೆ ಜನ ಜನರ ಪ್ರವೃತ್ತಿಯಷ್ಟು ಹಾಳಾಗಿದೆ ಅವರು ಯುದ್ಧದಲ್ಲಿ ಗೆದ್ದು ಬಂದ ವೀರ ಶೂರರ ಹಾಗೆ ಅವರಿಗೆ ಆರತಿ ಮಾಡಿ ಬರಮಾಡಿಕೊಳ್ತಾರ ಹಾರ ಹಾಕ್ತಾರ ಪೇಡ ಹಂಚ್ತಾರ ನೀನು ಸ್ಟ್ರೈಕ್ ಮಾಡಿದಿರಲ್ಲಪ್ಪ ಬಿಲ್ಕಿಸ್ ಬಾನು ತಾಯಿ ಅಲ್ಲ ಹೆಣ್ತಿಯಲ್ಲ ರೇಪಿಸ್ಟ್ಗಳ ಬಿಡುಗಡೆ ಆದಾಗ ಸ್ಟ್ರೈಕ್ ಮಾಡ್ಲಿಕ್ಕೆ ಧಾಡಿ ಬಿಡದಿತ್ತು ಯಾಕೆ ಮಾಡ್ಲಿಲ್ಲ ನೀವು ಒಂದೇ ಅಲ್ಲ ಹೆಣ್ಣಂದ್ರೆ ಒಂದೇ ಅಲ್ಲ ಹೆಣ್ಣಂದ್ರೆ ಏನಾದ್ರೂ ಬೇರೆ ಇದೆಯಾ ನಡೆಯುವುದಂದೇ ಭೂಮಿ ಕುಡಿಯುವುದಂದೇ ನೀರು ಸುಡುವುದೊಂದೇ ಅಗ್ನಿ ಇರುತ್ತಿರ ಕುಳ್ಳಗೋತ್ರ ಎತ್ತಡದು ಸರ್ವಜ್ಞ ಒಂದೇ ತಾಯಿ ಅಲ್ವಾ ಹಾಗಾದರೆ ಯಾಕೆ ಅಂಥ ರೇಪ್ಗಳ ಸಂದರ್ಭದಲ್ಲಿ ನೀವು ಆ ಪರ ಧ್ವನಿ ಎತ್ತಂಗಿಲ್ಲ ತುಮಾರ ನಿಯತ್ಮೆ ಕುಟ್ ಕಾಲ ಹೇಳಿದ್ರಲ್ಲ ಸರ್ ಎಂದು ಓದೋದು ಮಾಡಿ ಅಪ ಅಮಾಸೆ ದಿನ ಓದ್ದ ಅಂತ ಅದರ ಅರ್ಥ ಏನು ಗೊತ್ತು ಸರ್ ನಾನು ಕರ್ಣ ಮಾಸ್ತಾರಿದ್ದೀನಿ ಅಮಾಸೆ ಅಂದರೆ ಅದು ಹಿಂದೆ ಎಂದೋ ಸಾವಿರಾರು ವರ್ಷಗಳಿಗೆ ಹಿಂದೆ ಹುಟ್ಟಿದ್ದು ಗಾದೆ ಮಾತದು ಓದ್ತಿರಲ್ರಿ ರಾತ್ರಿ ಅಮಾಸಿ ದಿನ ಕತ್ಲಾನ್ ಕತ್ಲ ಇರ್ತದ ಓದ್ತಾನ ಬಿಡ್ತಾನ ಓದಲ್ಲವ ತನಿಗೇನ್ ಬರ್ತದ ಅದು ಗುರು ಅಂತ ಇರ್ತಾನ ಅವು ತಿಳಿತಾಳೆ ಓದ್ಯದ ಪಾರ ಅಂತ ಓದಿರಲ್ಲ ನನ್ನ ಮಗ ಅಮಾಸ ದಿನ ಓದ್ಲಾಕೆ ಬರಲ್ಲ ಅಮಾಸೆ ಅಂದ್ರೆ ಕತ್ತಲಿರ್ತದ ಈಗಿನ ಏನ್ ಲೈಟ ಪೈಟ ಇದ್ದಿಲ್ಲ ಈ ಗಾದೆ ಮಾತು ಹುಟ್ಟ ಮುಂದ ಅಮಾಶೆ ದಿನ ಓದ್ದ ಅಂದ್ರೆ ಓದ್ಲಿಲ್ಲ ಓದ್ದಂಗೆ ಸೋಂಗ್ ಮಾಡ್ದ ಹಂಗ ನಿನ್ನ ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕಂದ ಸೋಂಗಿತ್ತು ಡ್ರಾಮಾ ಇತ್ತು ಎಪಿಸೋಡ್ ಎಷ್ಟನೇದಿತ್ತು ಗೊತ್ತಿಲ್ಲ ನಂಗೆ ಮುನಿ ಹೇಳಬೇಕು ಎಪಿಸೋಡ್ ಎಷ್ಟನೇ ಇತ್ತು ಗೊತ್ತಿಲ್ಲ ಡ್ರಾಮಾ ಇತ್ತು ನನಗೆ ಗೊತ್ತಿದೆ ಅದರ ಡೈರೆಕ್ಟರ್ ಮಾನ್ಯ ಅವರೇ ಡೈರೆಕ್ಟರ್ ಸಮೀತ್ ಪಾತ್ರವ್ರ ಡೈಲಾಗ್ ಬರೀ ಅವ್ರ ಹರ ಹೌದಲ್ಲ ನಾ ಇದರ ಅರ್ಥ ನನಗೆ ಯಾರು ಅವ್ರ ವೈರಿಗಳಲ್ಲ ವೈಯಕ್ತಿಕವಾಗಿ ನನಗೆ ಯಾರ ಬಗ್ಗೆ ದ್ವೇಷ ಇಲ್ಲ ನನಗಿರೋದು ಇಷ್ಟೇನೆ ಹೆಣ್ಣು ಮಕ್ಕಳ ಮೇಲೆ ರೇಪ್ಗಳು ಹೆಚ್ಚು ಯಾಕೆ ಆಗ್ತಾ ಇವೆ ಆದಂತ ರೇಪ್ಗಳು ಸಾಬೀತು ಯಾಕಾಗ್ತಾ ಇಲ್ಲ ತಪ್ಪಿತಸ್ಥರಿಗೆ ಶಿಕ್ಷೆ ಯಾಕೆ ಆಗ್ತಾ ಇಲ್ಲ ಯಾಕೆ ದಿಕ್ಕು ತಪ್ಪಿಸ್ತಾ ಇದ್ದೀರಿ ಅಲ್ಲೆಲ್ಲೋ ಮಣಿಪುರದೊಳಗ ಕುಕ್ಕಿ ಮತ್ತು ಮೈತಿ ಜನಾಂಗದ ನಡುವಿನ ಘರ್ಷಣೆ ಅಲ್ಲಿನೂ ಕೂಡ ಅವ್ರ ಜಗಳಕ್ಕಾಗಿ ಹೆಣ್ಮಕ್ಳೇ ಗೆಳಿತೀರಿ ಹೆಣ್ಮಕ್ಳ ಮ್ಯಾಗೆ ಅಪಮಾನ ಮಾಡ್ತೀರಿ ಯಾಕೆ ಇದ್ರ ನಿಮ್ದೊಂದು ಪರಂಪರೆ ಅದ ಮಹಾಭಾರತದೊಳಗ ಕೌರವರಿ ಪಾಂಡವ್ರ ಜಗಳ ಎದರ್ದಿತ್ತು ರಾಜ್ಯದ ಆಸ್ತಿ ಜಗಳ ಎದ್ರ ಜಗಳ ರೀ ಕೌರವ್ರ ಪಾಂಡವ್ರ ಜಗಳ ನಮ್ಗಿಂತ ಚಂದ ರಾಮಾಯಣ ಮಹಾಭಾರತ ನಿಮಗೆ ಗೊತ್ತದ ಈ ಭಾಗದವ್ರಿಗೆ ಗೊತ್ತದ ಅದ್ರಾಗ ಮಶೂರ್ ಇದ್ದೀರಿ ಶಾಣ್ಯರು ಇದ್ದೀರಿ ನೀವು ನಮ್ಮ ಭಾಗದ ಜನ ನಾವು ಸುಮ್ಮನೆ ಮರಳಿದ್ದೆವು ಅದಕ್ಕಾಗಿನೇ ನಾವು ಕುತ್ ಕಟ್ಕೊಂಡು ಕಟ್ಕೊಂಡು ಬುದ್ಧಿವಂತರ ಜಿಲ್ಲೆಗೆ ಅಂತ ಅಂತಿಕೊಂಡು ಹೇಳಿ ಪಾಪ ನಮ್ಮಲ್ಲಿ ದರ್ಶನ ಮಾಡ್ಲಿಕ್ಕೆ ಬರ್ತಾರೆ ಜನ ಮಹಾಭಾರತ ಜಗಳ ಆಗಿದ್ದೆ ಅದಕ್ಕೆ ಆಸ್ತಿ ರಾಜ್ಯದ ಹಂಚಿಕೆಗಾಗಿ ಆದ್ರ ಅದ್ರ ಸೇಡ್ ತೀರ್ಸ್ಕೊಂಡ್ರಿ ಅದ್ರ ಮ್ಯಾಗ ದ್ರೌಪದಿಗ್ ತಂದು ಸೀರೆ ಅದ್ರ ಮ್ಯಾಗ ಸಿಲ್ಸಿಲ ಅದ ನಮ್ಮ ದೇಶದೊಳ ನಮ್ಮ ಪರಂಪರೆಯೊಳಗೆ ಮೈತೈ ಕುಕಿ ಜಗಳ ನಿಮ್ಮ ನಿಮ್ಮ ವೈಯಕ್ತಿಕ ಜಗಳ ಆ ಜಗಳದ ಸೇಡ ತೀರ್ಸ್ಕೊಳಕ್ಕ ಬಳಸ್ಕೊಂಡ್ರಿ ಯಾರಿಗಿ ಹೆಣ್ಮಕ್ಳಿಗೆ ಹೆಣ್ಮಕ್ಳ ಶರೀರಕ್ಕ ನಮ್ಮ ಶರೀರ ಅಂದ್ರ ರಣರಂಗ ಅಂತ ತಿಳ್ದಿರ ನಮ್ಮ ಶರೀರ ಅಂದ್ರ ಪಗಡಿ ಆಡಂತ ಪಟ ಅಂತ ತಿಳಿದಿರ ಏಯ್ ಅಣ್ಣ ಎಚ್ಚರಾರಿ ಅಲ್ಲಿಂದ ಹುಟ್ಟಿ ಬಂದಿರಿ ನೀವು ಒಂದಿನ ಓಸು ಮಂದಿ ಹೆಣ್ಮಕ್ಳು ನಾವು ಮಕ್ಕಳೇ ಹೆಡಂಗಿಲ್ಲ ನಿಮ್ ಸನಿನೇ ಬರಂಗಿಲ್ಲ ಡಿಸೈಡ್ ಮಾಡಿದೆ ನೋಡ್ರಿ ಗತಿ ಏನ ಒಂದಿನ ನಾವು ಡಿಸೈಡ್ ಮಾಡಿದೆ ಅಂತ ತಿಳ್ಕೊ ನಮಗೆ ಇಂದ್ರಿಯಗಳು ಕಟ್ಟದ ಬಹಳ ಚಂದ ಗೊತ್ತದ ಮನಸ್ಸು ತಡಿ ಹಿಡ್ಕಂಬದ್ ಬಹಳ ಚಂದ ಗೊತ್ತದ ಪ್ರಾಬ್ಲಮ್ ನಿಂದೇ ಅದ ಹೈರಾಣ್ ನೀವೇ ಆತೀರಿ ಅದಕ್ಕೆ ಹೇಳ್ತಾ ಇದ್ದೀವಿ ನಿಮ್ಮ ಒಳ್ಳೇದಕ್ಕಾಗಿ ಹೇಳ್ತಾ ಇದ್ದೀವಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಬೇಡ್ರಿ ಆದಂತ ಅತ್ಯಾಚಾರವನ್ನು ತಪ್ಪಿಸ್ಬೇಡ್ರಿ ಸಾಕ್ಷಿ ಮಾತಾಡಲಿಕ್ಕೆ ಸಾಧ್ಯ ಆಗಬೇಕು ಹೇಳಲಿಕ್ಕೆ ಸಾಧ್ಯ ಆಗ್ಬೇಕು ಅಪ್ತೋ ಬೋಲೋ ಕಪ್ತಕ್ ಬೋಲ್ ಕೆ ಲಬ್ಸ್ ತೆರೆ ಆಜಾದ್ ಹೇ ಬೋಲ್ ತೆರೆ ಲಬ್ ಆಜಾದ್ ಹೇ ಎಸ್ ನನ್ನ ಮಾತಿಗೆ ಯಾವ ಬಂಧನಗಳಿಲ್ಲ ಸೊ ಹೀಗಾಗಿ ಇವತ್ತು ಸೌಜನ್ಯಳ ಪ್ರಕರಣ ಪದ್ಮಲತಾಳ್ ಪ್ರಕರಣ ಮತ್ತೆ ಇನ್ನಿತರ ನಾಲ್ಕು ನೂರಕ್ಕಿಂತ ಹೆಚ್ಚು ಕೊಲೆ ಆಗಿರ್ತಕ್ಕಂಥವುಗಳಿಗೆ ಒಂದು ತಾರ್ಕಿಕ ಅಂತ್ಯವನ್ನು ಹೇಳಲೇಬೇಕಾಗ್ತದೆ ಒಂದಿನ ಸಾಯದೇದ ಒಂದಿನ ಸಾಯದ ಆವ ವಿದ್ಯೆ ಕಲಿತಡೇನು ಸಾವವಿದ್ಯೆ ಬೆನ್ನ ಬಿಡದೋ ಅಸನ ತೊರೆದಡೇನು ವ್ಯಸನ ಬಿಟ್ಟಡೇನು ಉಸಿರ ಹಿಡಿದಡೇನು ನೆಲ ತಳವಾರನಾದ್ರೆ ಕಳ್ಳನೆಲ್ಲಿಗೆ ಹೋಗುವನು ಕೂಡ ಚನ್ನ ಮಲ್ಲಿಕಾರ್ಜುನ ಅಕ್ಕ ಹೇಳ್ತಾಳೆ ಒಂದಿನ ಸಾಯದಿದೆ ಎಲ್ಲರೂ ಆವ ಇನ್ನೇನವಗ ಮರಣವೇ ಮಹಾನವಮಿ ಆದವಾಗ ಹುಟ್ಟುದು ಸಾವುದು ಜೀವಭಾವದ ಭ್ರಮೆ ಸಾವೇ ಸಾವೇನವಗ ನೋವೇ ನೋವೇ ನವಗ ಇದ್ದದ್ದು ಹೋಗತಾದ ಅದು ಹೆಂಗ ಇಲ್ಲದ್ದು ಆಗತ್ತದ ಅದು ಹ್ಯಾಂಗ ಇದ್ದದ್ದು ಹೋಗದು ಇಲ್ಲದ್ದು ಆಗದು ಇದ್ದಿದ್ದ ಅಲ್ಲ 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 ಅಂದ ಅರಿತವಾಗ ಇದು ಕಡ್ಕೊಳ ಮಡಿ ತತ್ವ ಪದ ಹಿಂಗಾಗಿ ಬಹಳ ಮಾತನಾಡುವ ಅವಶ್ಯಕತೆ ಇಲ್ಲ ನಮ್ಮ ಹೋರಾಟ दिन बंद मुगित जब तक ज्ञान में सास है जब तक ज्ञान में सास है जब तक लाल झंडा अबाव है तब तक ये संघर्ष जारी रहेगा ये संघर्ष जारी रहेगा अरे सामने वालों, थान आप हम मरने के लिए डरते नहीं है आप जीने के लिए डर रही है ಅಮ್ಮ ಮರನೆ ಕೇಳಿ ಎಡರ್ತೇನೇ ಆ ಭಿಂಗ್ ಕೇಳಿ ಎಡರಿ ನಾವು ಸಾಯ್ಲಿಕ್ಕೆ ಅನ್ಸಲ್ಲ ನೀವು ಬದುಕಲಿಕ್ಕೆ ಯಾಕೆ ಅನ್ಸಲ್ ಕತಿರುವ ನನ್ನ ಮಕ್ಕಳೇ ಹೇಳ್ರಿ ಎದ್ದೇಳ್ರಿ ಇದಕ್ಕೊಂದು ತಾರ್ಕಿಕ ಅಂತ ಬರ ವೀರ ವೇಷದ ಭಾಷಣಕ್ಕಾಗಿ ಬಂದವರಲ್ಲ ನಾವು ತಿಳ್ಕೊಳ್ರಿ ನೀವು ಭಾಷಣ ಮಾಡುವುದು ನಮ್ಮ ಪ್ರವೃತ್ತಿ ಅಲ್ಲ ಹೋರಾಟ ಸಂಘರ್ಷ ಇವು ನಮ್ಮ ಉಸಿರು ಆ ಕಾರಣಕ್ಕಾಗಿ ಎಲ್ಲಿವರೆಗೆ ಸೌಜನ್ಯಗಳನ್ನು ಎಸ್ಐ ಟಿಗೆ ಒಪ್ಪಿಸೋದಿಲ್ವೋ ಅಲ್ಲಿ ತನಕ ನಮ್ಮ ಹೋರಾಟ ಜಾಳಿ ಇರ್ತದೆ ದಯವಿಟ್ಟು ಮಾನ್ಯ ಕರ್ನಾಟಕದಲ್ಲಿ ಜನ ಎದ್ದು ನಿಮ್ಗೆ ಓಟ್ ಹಾಕಿದ್ದಾರೆ ನೀವು ಓಟ್ ಪಡೆದಿಲ್ಲ ಜನ ಓಟ್ ಹಾಕಿದ್ದಾರೆ ನೆನ್ಪಿಟ್ಕೊಳ್ಳಿ ನೆನ್ಪಿಟ್ಕೊಳ್ಳಿ ಈಗಿನ ಸರ್ಕಾರ ನೆನ್ಪಿಟ್ಕೊಳ್ಳಿ ಜನ ಇಷ್ಟಪಟ್ಟು ಓಟ್ ಹಾಕ್ಯಾರ ಅವರು ಸಾಕಾಗಿದ್ರು ಅವ್ರು ತ್ರಾಸ ಮಾಡ್ಲಿಕ್ಕೆ ಅವ್ರು ಭಾಳ ಕಿರಿಕಿರಿ ಕುಡ್ಲಿಕ್ಕತ್ತಿದ್ರು ಜನ ಹುಡುಕಿ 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 ಬಂದು ಓಟ್ ಹಾಕ್ಯಾರ ಹೀಗಾಗಿ ದಯವಿಟ್ಟು ಈಗಿರುವಂತಹ ಪ್ರಜ್ಞಾವಂತ ಸರ್ಕಾರ ಈ ವಿಷಯದಲ್ಲಿ ದೊಡ್ಡವರು ಬಲಾಢ್ಯರು ಅನ್ನುವ ಕಾರಣಕ್ಕಾಗಿ ಜಾತಿ ಧರ್ಮ ಅನ್ನುವ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ಕೂಡ ಸೌಜನ್ಯಳಿಗೆ ಅನ್ಯಾಯ ಮಾಡಕೂಡ್ದು ಅನ್ಯಾಯ ಮಾಡಲಿಕ್ಕೆ ನಾವು ಬಿಡಲ್ಲ ಯಾಕೆ ಬಿಡಲ್ಲ ಬೆಕ್ಕ ಏನು ಮಾಡಿರ್ತದ ಗೊತ್ತಾ ತಿನ್ನತನ ತಿಂದು ಎಲ್ಲ ಅದು ಕಣ್ಣು ಮುಚ್ಚಿದಂಗೆ ಹಿಂಗೆ ಕೂತಿರ್ತದೆ ಮಂದಿ ತಿಳ್ಕೊಂಡ್ರೆ ಬೆಕ್ಕಿಗೆ ನಿದ್ದೆ ಹತ್ತದಂತ ಬೆಕ್ಕ ನಿದ್ದೆ ಮಾಡಲ್ಲ ಸ್ವಲ್ಪ ಸಮಯ ಸಿಕ್ಕರೆ ಚಂಗ್ ಅಂತ ಹಾರತದೆ ತಿಳ್ಕೊಳಿ ಹಂಗೆ ನಾವು ಸುಂಕುತ್ತೇವೆ ಅಂದ್ರೆ ಸುಮ್ ಕೂಡಲ್ಲ ನಮ್ಮ ಕೆಲಸ ಜಾರಿ ಇರ್ತದ ದಯವಿಟ್ಟು ಸೌಜನ್ಯಳಿಗೆ ಮತ್ತು ನಡೆದಿರುವಂತ ಅಸಹಜ ಸಾವುಗಳಿಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಆಗಬೇಕು ಅಲ್ಲಿ ತನಕ ನೀವಂತೂ ನಮ್ಮ ಜೊತೆಗಿರ್ತಿರಿಲ್ಲ ನೀವೆಲ್ಲ ನಮ್ಮ ಜೊತೆಗಿರ್ತಿರಿಲ್ಲ ಇರ್ತಿರಿಲ್ಲ ನೀವೆಲ್ಲ ನಮ್ಮ ಜೊತೆಗೆ ಎಸ್ ಮಂಜುನಾಥ ಕೈ ಮುಗಿದು ಕೇಳ್ತೀನಿ ಈ ಊರಾಗ ಮಂದಿ ನಿನಗೆ ಮನಗಿಸ್ತಾರ ನಮ್ಮ ಊರಿಗೆ ಬಾ ನಾವು ಹೆಸರು ಜಾಗರಿರ್ತೇವೆ ಬಾ ಮಂಜುನಾಥ ಇಲ್ಲಿ ಇರಬೇಡ